ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದಿವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ್ರಿ. ನಮ್ಮ ಮಮ್ಮಿಯರ ಅಂಕ್ರಿ ಬೆಳಗ್ಗೆ ರೊಟ್ಟಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ಯಾರ ಈಗ. ಆತನ ಮಮ್ಮಿ?
ಹಾಂ, ಅಥವಾ ಲಕ್ಷ್ಮಣ ನೋಡಿದ್ದು ದನಿ ಹೋಗೈತೆಲ್ಲ.
ಹ್ಞೂ, ದನಿ ಹೋಗೈತ್ರಿ ನಮ್ಮ ಮಮ್ಮಿಯರ್ದು. ಮತ್ತು ಇವ್ರೇನು ಹಿಂಗೆ ಮಾತಾಡ್ತಾರಂತ ಅನ್ಕೋಬ್ಯಾಡ್ರಿ.
ನೆಗಡಿ ಒಂದು ಆಗ್ಬಿಟ್ಟೈತಲ್ಲ.
ಹ್ಞೂ.
ಇವತ್ತು ತುಂಬ ಬದ್ನಿಕಾಯಿ ಪಲ್ಯ ಮಾಡ್ತ ನೋಡ್ರಿ.
ಹ್ಞೂ, ತುಂಬ ಬದ್ನಿಕಾಯಿ ಪಲ್ಯ ರೀ ಇವತ್ತು.
ಎಲ್ಲ ರೆಡಿ ಮಾಡಿಟ್ಟ, ಮಿಕ್ಸಿಗೆ ಹಾಕಿ ಶೇಂಗಾ ಹುರಿದು ಕೊಟ್ಟೆ, ಮಿಕ್ಸಿಗೆ ಹಾಕಿಟ್ಟ. ರೊಟ್ಟಿ ಒಂದು ಮಾಡಿಬಿಟ್ರೆ ಹಂಗೆ ಪಲ್ಯ ಮಾಡಕ್ಕೆ ಬರುತ್ತೆ. ಮ್ಯಾಗಿ ಇತ್ತು ತೋರ್ಸು.
ಇಲ್ಲೇ ಮ್ಯಾಗಿ ಮಾಡಿ ನೋಡ್ರಿ.
ಮ್ಯಾಗಿ ಮಾಡ್ಕೊಂಡಾರ ನೋಡ್ರಿ ನಮ್ಮ ಸೌಮ್ಯನಾರ.
ನಮ್ಮ ಮಮ್ಮಿಯರು ಏನು ತಿನ್ನಲ್ರಿ ಇದನ್ನ.
ಅಲ್ವಾ? ನಾವಿಲ್ಲ, ನಮ್ಮ ಯಜಮಾನ್ರಿಲ್ರಿ, ಅವ್ರ ಮಾಡ್ಕೊಂಡ್.
ನಮ್ಮ ಮಮ್ಮಿ ನಮ್ಮ ಅಪ್ಪಾಜಿ ಇಲ್ರಿ, ಅದಕ್ಕೆ ನಮ್ಮ ಮೂವರಿಗೆ ಮಾಡಿ ನೋಡ್ರಿ ಇದು ಇಷ್ಟು.
ಆ ಕಡೆ ಅನ್ನ ಇಟ್ಬಿಡ್ರಿ, ಅನ್ನ ಇಟ್ಬಿಡ್ರಿ, ಅಕ್ಕಿ ತಗೊಂಡ್ರೆ. ಇವತ್ತ ಸಾಲ ಇಲ್ರಿ ಫ್ರೆಂಡ್ಸ್, ಏನೈತೆ ಸಾಲ?
ಇವತ್ತು ಕನಕದಾಸನ ಜಯಂತಿ.
ಹ್ಞೂ, ಅದಕ್ಕೆ ಹೋಗಿಲ್ಲ ನೋಡ್ರಿ ಮನ್ಯಾಗ.
ಗೌರ್ಮೆಂಟ್ ರಜೆ ಇವತ್ತು.
ಹಾಂ.
ಅದಕ್ಕೆ ಹೋಗಿಲ್ರಿ. ಇದನ್ನೆಲ್ಲ ತೊಳೆದು ಬಿಡು ಮಮ್ಮಿ, ಆಮ್ಯಾಕೆ. ರೊಟ್ಟಿ ನೋಡ್ರಿ, ಮಸ್ತಾಗಿ ಮೆತ್ತಗಾಗಿ ಅಲ್ವ ಮಮ್ಮಿ?
ಮಸ್ತ್. ಹ್ಞೂ, ಗ್ಯಾಸ್ ಸಣ್ಣ ಇಡ್ತೀನಿ ಇದನ್ನ. ದೇವ್ರ ಪೂಜೆ ಮಾಡಿ ತೋರ್ಸು.
ಹ್ಞೂ, ಇವತ್ತು ನೋಡ್ರಿ ಇದು ಸೋಮವಾರ, ಈ ಥರ ಪೂಜೆ ಮಾಡಿ ನೋಡ್ರಿ ನಮ್ಮ ತಂಗಿ. ಈಗ ಬರ್ರಿ ಹೊರಗೆ ಹೋಗೋಣ. ಈಗ ಬರ್ರಿ ಹೊರಗೆ ಹೋಗೋಣ. ಇಲ್ಲೇ ನಾನು ನಮ್ಮ ಮಮ್ಮಿ ಬಟ್ಟಿನ ಒಗೆದಾಕಿವಿ. ಇಲ್ಲೇ ನಮ್ಮ ತಂಗಿ ಬೂಟು ತೊಳಕತ್ತವಳ್ರಿ. ಅಷ್ಟ ಅದನ ಇಲ್ಲೇ ಒಂದಿಷ್ಟು ತೊಳೆದಿಟ್ಟಾಳ್ರಿ, ಇಲ್ಲಿನ ಒಂದಿಷ್ಟು ತೊಳಕತ್ತಾವಳ್ರಿ ಬೂಟು. ಬಟ್ಟೆ ಎಲ್ಲ ಒಗ್ದಾಕಿವಿ. ಹೊರಗೆಲ್ಲ ಈ ಥರ ಐತೆ ನೋಡ್ರಿ ವಾತಾವರಣ. ರುಬ್ಬನ ಎಲ್ಲ ಒಗ್ದಾಕ್ಯಾರ್ರಿ ನಮ್ಮ ತಂಗಿ. ಮಾರ್ಯಾವ ನೋಡ್ರಿ ಕಲೆ. ಮಮ್ಮಿ, ಈಗ ಏನು ಮಾಡಕತ್ತೀರಿ?
ಈ ಬದ್ನೆಕಾಯಿ ಹೆಚ್ಚಿ ಕೊಡಕತ್ತೀನಿ, ತಂಗಿ ತುಂಬಾಕತ್ತಿ ಅವಳು.
ಹೌದನಾ? ಮೇಲೆ ಕೆಚ್ಚದ ಕೈ.
ಕೈ ಬರ್ತಾ ಐತೆ.
ಮುಂಜಾನೆ ಹಾಕ್ಯಂಬಿಟ್ಟಿನ ಕೈಗೆ.
ಹೌದನಾ?
ಹ್ಞೂ, ಇಲ್ಲೇ ನಮ್ಮ ತಂಗಿ ಬದ್ನೆಕಾಯಿ ತುಂಬಾಕತ್ತವಳ್ರಿ.
ಸೇರೆ ಮಾಡ್ಬೇಕು.
ಇಲ್ಲೇ ನಮ್ಮ ಮಮ್ಮಿಯರು ಹೆಚ್ಚಿ ಕೊಡಕತ್ತಾರ. ಈ ಕಡೆ ಅನ್ನಕ್ಕಿಟ್ಟಿವಿ. ಮಮ್ಮಿ, ಇದಕ್ಕೆ ಉಪ್ಪಾಕ.
ಹಾಂ.
ತೊಳೆದಿಟ್ಟೆನ ಅಕ್ಕಿ.
ಹಿಂಗೆ ಉಪ್ಪು ಹಾಕ್ಯಾರ ನೋಡ್ರಿ ನಮ್ಮ ಮಮ್ಮಿಯರು.
ಇದಕ್ಕೆಲ್ಲ ಮಿಶ್ರಣ ಏನದು ಏನಂತೀರಿ, ಶೇಂಗಾ ಪುಡಿದೆಲ್ಲ ಇದು ಮಸಾಲೆ ಮಾಡಿ ಕೊಟ್ಟೀನಿ.
ಮಸಾಲೆ.
ತುಂಬಾಕತ್ತ ನಾನು ಹೆಚ್ಚಾಕತ್ತೀನಿ.
ಘಮ ಘಮ ಅನ್ನಕತ್ತೈತಿ ನೋಡು ಮಮ್ಮಿ ಇದು.
ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಆಗಲೇ ಹೆಚ್ಚಿಟ್ಟಾಳ್ರಿ ನನ್ನ ಮಗಳು. ಏನೋ ಮರಕ್ಕೆ ಬಂದವ.
ಏ 10 ರೂಪಾಯ್ಕ ಅಲ್ಲ, ಒಂದು ತಗೊಂಡು ಒಂದು ಫ್ರೀ ಒಂದು ಸಬ್ಕಾರ ಸಬ್ಕಾರ ಪುಡಿ ಕೊಡ್ತಾರಲ್ಲ ಅದ್ರ ಕೂಡ. ಅವು.
ಹೌದನ?
ಹ್ಞೂ, 100 ರೂಪಾಯ್ಕ ಎಷ್ಟು ಸಬ್ಕಾರ ಸಬ್ಕಾರ ಪುಡಿ ಕೊಡ್ತಾರಲ್ಲ, ಹತ್ತನ ಎಷ್ಟ ಅಂತ ಮಾರಕ್ಕೆ ಬಂದಾವು.
ಹೋದ್ರ?
ಕಂಪ್ನಿವು ಹೆಚ್ಚಕ್ಕೆ ಹೋದ್ರು.
ಇಲ್ಲಿ ಯಾರು ನಿಂದ್ರಿಸಿದ್ರ?
ಹ್ಞೂ, ಇಲ್ಲ.
ನಿಂದ್ರಿಸಿದ್ರು ನಾವು ತಿಂತೀವಿ ನಾವು ಚಿಂತಿಲ್ಲ. ತೊಗೊಂತಿದ್ವಿ ನೋಡಿ ನಾವು ಸ್ವಲ್ಪ.
ಮಮ್ಮಿ, ತುಂಬಿದ್ದೆ ನೋಡು ಅಷ್ಟ.
ಪಾತ್ರೆ ಇಲ್ಲ.
ಹಾಂ.
ಅಷ್ಟು ಚಂದ ತುಂಬ್ಯಾರ ನೋಡು.
ಈ ಪಲ್ಯ ಮಾಡಿಬಿಡ್ತೇನೆ. ಅನ್ನ ಅಳಬಿಟ್ಟಿವ್ರಿ. ಈಗ ಪಲ್ಯ ಮಾಡಕತ್ತಾರ ನೋಡ್ರಿ ನಮ್ಮ ಮಮ್ಮಿಯರು.
ಜೀರಿಗೆ ಸಾಸಿವೆ ಹಾಕಿದೆ.
ಈಗ ಎಣ್ಣೆ, ಜೀರಿಗೆ, ಸಾಸ್ಮಿ, ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು ಹಾಕ್ಯಾರ ನೋಡ್ರಿ ಈಗ.
ಬದ್ನಿಕಾಯಿ ಹಾಕ್ತೀನಿ. ಉಪ್ಪು ಖಾರ ಇದಕ್ಕೆ ಹಾಕಿದ್ವಲ್ಲ, ಅದ್ರಲ್ಲಿ ಶೇಂಗಾ ಪುಡಿಗೆ ಹಾಕಿರ್ತ ನಾನು. ಹಂಗಾಗಿ ಅದು ಉಪ್ಪು ಖಾರ ಹಾಕಿರ್ತೀನಿ. ಇಷ್ಟು ಉಳ್ದೈತಿ, ನೀರಾಗ ಕಲಸಿ. ಸ್ವಲ್ಪ ಫ್ರೈ ಮಾಡೋಣ.
ಹ್ಞೂ, ಇದು ಒಂದು ಸ್ವಲ್ಪ ಎಣ್ಣೆಗೆ ಇದಾಗಬೇಕನ.
ಸ್ವಲ್ಪ ಹಂಗೆ, ಆಮೇಲೆ ನೀರು ಹಾಕಕ್ಕೆ.
ಹ್ಞೂ, ಸ್ವಲ್ಪ.
ಹುಣ್ಸೆಹಣ್ಣು ನೀರು. ತವಾ ಮತ್ತೆ. ಕಲ್ಸೋಣ, ಕಲಸಿ ಇದನ್ನ ಬದ್ನಿಕಾಯಿ ಪಲ್ಯ ಸೂಪರ್ ಗೊತ್ತಾಗಿಲ್ಲಮ್ಮ.
ಹ್ಞೂ, ಇದು ಚಲೋ ಆಗ್ಬೇಕು. ಎಲ್ಲ ಉಪ್ಪು ಖಾರ ಕರೆಕ್ಟ್ ಆದ್ರೆ ಮಸ್ತ್ ಆಗತ್ತೆ ನೋಡು. ಇದನ್ನೀಗ ಅದಕ್ಕೆ ಹಾಕ್ಬಿಡ್ತಾರೆ. ಹಾಕಿ ಚೆನ್ನಾಗಿ ಕುದಿಸಿದ್ರ
ಮಸ್ತ್. ಇವತ್ತು ಅಂದಕ್ಕ ರೊಟ್ಟಕ್ಕ ಇದನ್ನ ಮಾಡಿಬಿಡು. ಮತ್ತೆ ಬೇರೆ ಬೇರೆ ಮಾಡಕ್ಕೆ.
ಅನ್ನದ್ ಬಂದ್ ಮಾಡ್ಯಾನ?
ಇಲ್ಲ, ಹಾಂ, ಬಂದ್ ಮಾಡಿ. ಈಗ ಸ್ವಲ್ಪ ಬೆಲ್ಲ ಹಾಕ್ತೀನಿ. ಸಣ್ಣ ಹೋಳಿ ಹಿಂಡಿನಲ್ಲ. ಸ್ವಲ್ಪ ಬೆಲ್ಲ ಹಾಕಿದ್ರೆ ಚಲೋ ಆಗುತ್ತೆ.
ಹ್ಞೂ.
ಈಗ ಎಲ್ಲ ನೀರು ಅಷ್ಟು ಹಾಕಿದ್ರು ನೋಡ್ರಿ.
ಹಾಕಿನಿ ಸ್ವಲ್ಪ. ನಾನು ಅಂದಕ್ಕ ರೊಟ್ಟಕ್ಕ ಮಾಡೋದ್ರಿಂದ ನೀರು ಸ್ವಲ್ಪ ಜಾಸ್ತಿ ಹಾಕಕತ್ತೀನಿ ರೀ. ಕುದಿಲಿದ ಕುದ್ದಿಂದ ಊಟ ಮಾಡೋದನ್ನ ತೋರಿಸ್ತೀವಿ.
ಈಗ ನಮ್ಮ ಮಮ್ಮಿಯಾರು ಊಟಕ್ಕೆ ಹಾಕಿ ಕೊಡಕತ್ತಾರ ನೋಡ್ರಿ, ನಮ್ಮ ತಂಗಿಗೆ, ನಮ್ಮ ತಮ್ಮಗ.
ಕತ್ಲು ಬರ್ತತಿ ಅನ್ನ.
ಇಲ್ಲ.
ಬದ್ನಿಕಾಯಿ ಪಲ್ಯ ಮಸ್ತ್ ಆಗೈತಿ ನೋಡಿ.
ಐತೆ.
ನೋಡಕ್ಕಂತೂ ಮಸ್ತ್ ಆಗೈತಿ.
ಉಂಡು ನೋಡಿ ಗೊತ್ತಾಗುತ್ತೆ. ತಗೋ. ಹಚ್ಚಲೇನ?
ಬ್ಯಾಡ, ಫಸ್ಟ್ ತಿಂದು ಆಮೇಲೆ.
ಸಿದ್ದು ನಿಂಗೆ ಹಾಕೊಂಡು. ಚಲೋ ಆಗೈತಾ?
ಮಸ್ತ್ ಆಗೈತಿ ನೋಡಿ ಮಮ್ಮಿ ಬದ್ನಿಕಾಯಿ ಪಲ್ಯ.
ಒಂದ ಸಾಕು ಅವಾಗ.
ಹ್ಞೂ, ಮತ್ತೆ ಮುಗಿಸಿಡಂಗದ ಅಂತ.
ಹಾಕ್ಲಾ?
ರಸ.
ಈಗ ಅನ್ನ ಇಟ್ಕೊಡಕತ್ತಾರ ನೋಡ್ರಿ.
ಸಾಕ?
ಹಾಂ, ಅನ್ನ ಪಲ್ಯ ಅಂಕರು ಮಸ್ತ್ ಆಗತ್ತೆ ನೋಡ್ರಿ. ನೋಡಿದ್ರೆ ಬಾಯ ನೀರು ಬರ್ತದೆ ನೋಡಮ್ಮಿ.
ಉಂಡ್ರೆ ಹೆಂಗಾಗೈತೆ? ಉಪ್ಪಿಟ್ಟೆ ಎಣ್ಣೆ ಆಯ್ತಾ?
ಬರ್ರಿ ನಮ್ಮ ಮನೆಗೆ ಎಲ್ಲರೂ ಊಟ ಮಾಡಕ್ಕೆ. ಬಿಸಿ ಬಿಸಿ ಬದ್ನಿಕಾಯಿ ಪಲ್ಯ, ರೊಟ್ಟಿ, ಅನ್ನ. ಮಸ್ತ್ ಅಂದ್ರೆ ಮಸ್ತ್ ಊಟ.
ಪಲ್ಯ ಚಲೋ ಐತೆ.
ಮಸ್ತ್ ಐತೆ ನೋಡಮ್ಮಿ ಬದ್ನಿಕಾಯಿ ನೋಡ್ರಿ.
ಅಲ್ಲ.
ಸೂಪರ್.